ಎಷ್ಟು ಚಂದದ ಬಣ್ಣದ ಗುಲಾಬಿ ಅಂತ ನೋಡ್ತಾ ಇದ್ದರೆ ಅಲ್ಲೊಬ್ಬರು ಪುಟಾಣಿ ಕಳ್ಳರು ಹೂನ ತಿಂತಾಯಿದ್ರು. ಅವರನ್ನು ಹಿಡಿದು ಆಚೆ ಹಾಕಿದ್ದಾಯಿತು. ಡಿಯರ್ ಫ್ರೆಂಡ್ಸ್, ನಮಸ್ತೆ. ನಾನು ಕೀರ್ತಿ ಚೇತನ್. ನೀವು ನೋಡ್ತಾ ಇದ್ದೀರಾ Keerthi Chethan ln Kannada. ಇವತ್ತಿನ ವಿಡಿಯೋದಲ್ಲಿ ನಾವು ಚಳಿಗಾಲದಲ್ಲಿ ಬರುವಂತಹ ಬೂದಿ ರೋಗ ಹಾಗೆ ಹುಳಗಳ ಕಾಟಕ್ಕೆ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದು ತುಂಬ ಈಸಿ ಆ್ಯಂಡ್ ಎಫೆಕ್ಟಿವ್ ಆಗಿ ಇರುತ್ತೆ. ನೋಡಿ, ನಮ್ಮನೆ ಟೆರೆಸಲ್ಲಿ ಈಗ ಚಳಿಗಾಲ ಆಗಿರೋದ್ರಿಂದ ತುಂಬಾ ಹುಳಗಳ ಕಾಟ ಸ್ಟಾರ್ಟ್ ಆಗಿದೆ. ವಾಟರ್ ಮೆಲನ್ ಬಳ್ಳಿನಲ್ಲಿ ಈಗ ವಾಟರ್ ಮೆಲನ್ ಆಗ್ತಾ ಇತ್ತು. ಅದರಲ್ಲಿ ನೋಡಿದ್ರೆ ಫುಲ್ಲು ಅಫಿಡ್ಸ್ಗಳಾಗಿತ್ತು. ಹಾಗೆಯೇ ಬೆಂಡೆಕಾಯಿ ಹಾಗೂ ತುಳಸಿ ಗಿಡದಲ್ಲಿ ಬೂದಿ ರೋಗ ಶುರುವಾಗಿತ್ತು. ಬೂದಿ ರೋಗ ಅಂತಂದರೆ ಇದು ಫಂಗಲ್ ಇನ್ಫೆಕ್ಷನ್, ಪೌಡ್ರಿ ಮಿಲ್ಡ್ಯೂ ಅಂತ ಹೇಳಿ ಕರೀತಾರೆ. ಇದು ಬೂದಿಯಾಗಿ ಚುಕ್ಕಿ ಚುಕ್ಕಿ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ನಂತರ ಪೂರ್ತಿ ಗಿಡಗಳಿಗೆ ಸ್ಪ್ರೆಡ್ ಆಗಿ ಗಿಡವನ್ನೇ ಸಾಯಿಸುತ್ತೆ. ಈ ರೀತಿಯ ಚಂದದ ಬಣ್ಣದ ಒಂದು ಡೇರೆ ಗಿಡಕ್ಕೆ ಕೂಡ ಹುಳಗಳು ಸ್ಟಾರ್ಟ್ ಆಗಿತ್ತು. ಇವೆಲ್ಲವಕ್ಕೂ ಸಹ ನಾನು ಒಂದು ಸರ್ತಿ ಸ್ಪ್ರೇ ಮಾಡಿದ್ದೀನಿ. ಏನು ಹೇಗೆ ಮಾಡಿದೆ ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. Welcome to my channel. So ನೋಡಿ, ಇಲ್ಲಿ ನಮ್ಮನೆ ವಾಟರ್ ಮೆಲನ್ ಬಳ್ಳಿಯಲ್ಲಿ ಹೇಗೆ ಈ ಕೀಟಗಳು ಪಾರ್ಟಿ ಮಾಡ್ತಾ ಇದೆ ಅಂತ ಹೇಳಿ. ಹಾಗೆಯೇ ಈ ಬೆಂಡೆಕಾಯಿ ಗಿಡ ಎಷ್ಟು ಚೆಂದ ವೈಟ್ ಕಲರ್ ಮೇಕಪ್ ಮಾಡ್ಕೊಂಡಿದೆ. ಸೊ ಈ ಮೇಕಪ್ನ ತೆಗಿಬೇಕು, ಈ ಪಾರ್ಟಿನ ಕ್ಲೋಸ್ ಮಾಡಬೇಕು. ಅದಕ್ಕೋಸ್ಕರ ನಾನಿಲ್ಲೊಂದು ಸೊಲ್ಯೂಷನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದೇನು ಅಂತ ಅಂದರೆ, ಮೊದಲಿಗೆ ಒಂದು ಸ್ಪ್ರೇ ಬಾಟಲ್ನ ತೊಗೊಂಡಿದ್ದೀನಿ. ಸ್ಪ್ರೇ ಬಾಟಲ್ ಇಲ್ಲ ಅಂತಂದರೆ ಆಗಲೇ ಹೇಳ್ದ ಹಾಗೆ 1 ಲೀಟರ್ದು ವಾಟರ್ ಬಾಟಲ್ ಕ್ಯಾಪ್ಗೆ ಸೂಜಿಯನ್ನು ಅಥವಾ ಪಿನ್ನನ್ನು ಬಿಸಿ ಮಾಡಿಕೊಂಡು ಚಿಕ್ಕ ಚಿಕ್ಕ ಹೋಲನ್ನು ಕ್ಯಾಪಲ್ಲಿ ಮಾಡಿಕೊಂಡು ರೆಡಿ ಇಟ್ಕೊಳ್ಳಿ. ಅದಕ್ಕೆ ಈಗ 1 ಲೀಟರ್ ನೀರನ್ನು ತಗೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡಿದ್ದಾದಮೇಲೆ ನೀಮ್ ಆಯಿಲನ್ನು ತಗೊಳ್ತಾ ಇದ್ದೀನಿ. ನೀವೆಲ್ಲ ತುಂಬ ಕೇಳಿರ್ತೀರ, ನೀಮ್ ಆಯಿಲನ್ನು ಆರ್ಗ್ಯಾನಿಕ್ ಆಗಿ ನಾವು ಪೆಸ್ಟಿಸೈಡ್ ಆಗಿ ಬಳಸಬಹುದು ಅಂತ ಹೇಳಿ. ಎಷ್ಟು ಪ್ರಮಾಣದಲ್ಲಿ ಅಂತ ಕೂಡ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಈ ಸಿರಪ್ಗಳು ಅಥವಾ ಮಕ್ಕಳ ಜ್ವರದ್ದು ಕೆಮ್ಮಿನ ಸಿರಪ್ಗಳಲ್ಲಿ ಮೆಜರ್ಮೆಂಟ್ ಕಪ್ ಕೊಟ್ಟಿರ್ತಾರಲ್ಲ, ಅದಿದ್ದರೆ ಅದನ್ನು ತಗೊಳ್ಳಿ. ಅದು ಇಲ್ಲ ಅಂತಂದರೆ ಒಂದು ಸ್ಪೂನನ್ನು ತಗೊಳ್ಳಿ. ಸ್ಪೂನಲ್ಲಿ ಹೇಗೆ ಅಂದರೆ ಒಂದು ಮೀಡಿಯಮ್ ಸೈಜ್ ಚಿಕ್ಕದು ಸ್ಪೂನಲ್ಲಿ, ಟೇಬಲ್ ಸ್ಪೂನಲ್ಲಿ ಮೀಡಿಯಮ್ ಸೈಜ್ ಇದ್ದರೆ ಅದು 5 ml ಲೆಕ್ಕ, ಓಕೆನಾ? ನಾನಿಲ್ಲಿ 1 ಲೀಟರ್ಗೆ 5 ml ಅಷ್ಟು ನೀಮ್ ಆಯಿಲನ್ನು ತಗೊಳ್ತಾ ಇದ್ದೀನಿ. 5 ml ತಗೋಬೇಕು. ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೀಮ್ ಆಯಿಲು ನೀರಿನ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ. ಅದು ಚೆನ್ನಾಗಿ ಮಿಕ್ಸ್ ಆಗೋದಕ್ಕೆ ಜೊತೆಗೆ ಈ ಸೊಲ್ಯೂಷನ್ ಸ್ಟ್ರಾಂಗಾಗಿ ನೀಟಾಗಿ ಆ ಪೆಸ್ಟ್ ಏನಿದೆ, ಕೀಟಗಳೇನಿದೆ ಅದು ವಾಶ್ ಔಟ್ ಆಗೋದಕ್ಕೆ ನಾನು ಇಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಅನ್ನು ಬಳಸ್ತಾ ಇದ್ದೀನಿ. ಯಾವುದಾದರೂ ಲಿಕ್ವಿಡ್ ಸೋಪ್, ಲಿಕ್ವಿಡ್ ಡಿಟರ್ಜೆಂಟ್ ಅಥವಾ ಹ್ಯಾಂಡ್ ವಾಶ್ ಯಾವುದಾದ್ರೂ ಅಡ್ಡಿಲ್ಲ, ಒಂದು 5 ರಿಂದ 6 ಹನಿಯಷ್ಟು ತಗೊಳ್ಳಿ. ಇದನ್ನು ಬೆರೆಸೋದ್ರಿಂದ ನೀಮ್ ಆಯಿಲು ಆ ನೀರಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದ್ರ ಜೊತೆಲಿ ನೀಟಾಗಿ ವಾಶ್ ಔಟ್ ಆಗಿಬಿಡುತ್ತೆ ಕೀಟಗಳು. ಹಾಗಾಗಿ ಇದನ್ನು ಬಳಸ್ತಾ ಇದ್ದೀನಿ.
ಇದನ್ನು ಒಂದು ಸರ್ತಿ ಕ್ಯಾಪ್ ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ಶೇಕ್ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೀಗೆ ಮಿಕ್ಸ್ ಮಾಡೋದ್ರಿಂದ ನೀರಿನ ಜೊತೆ ಚೆನ್ನಾಗಿ ಈ ಎರಡು ಇಂಗ್ರೀಡಿಯೆಂಟ್ಗಳು ಮಿಕ್ಸ್ ಆಗುತ್ತೆ. ಚೆನ್ನಾಗಿ ಶೇಕ್ ಮಾಡ್ಕೊಳ್ಳಿ ಸ್ಪ್ರೇ ಮಾಡೋದಕ್ಕೂ ಮುಂಚೆ. ಆಮೇಲೆ ನೀಮ್ ಆಯಿಲಲ್ಲಾಗಲಿ ಅಥವಾ ಲಿಕ್ವಿಡ್ ಡಿಟರ್ಜೆಂಟಲ್ಲಾಗಲಿ ನೀರಲ್ಲಾಗಲಿ ಕಸ ಇಲ್ಲದೆ ಇರೋ ಹಾಗೆ ನೋಡ್ಕೊಳ್ಳಿ. ಆ ಕಸ ಏನಾದರೂ ಸ್ಪ್ರೇ ಬಾಟಲ್ ಮಧ್ಯೆ ಸಿಕ್ಕಾಕೊಳ್ತು ಅಂತ ಅಂದರೆ ಸ್ಪ್ರೇ ಬಾಟಲ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ಈಗ ಪಾರ್ಟಿ ಕ್ಲೋಸ್ ಮಾಡೋ ಟೈಮು. ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಎಲೆ ಹಿಂಬದಿಲಿ ಮತ್ತು ಮುಂಭಾಗದಲ್ಲಿ ಎಲ್ಲ ಕಡೆಯೂ ಕೂಡ ಚೆನ್ನಾಗಿ ಸ್ಪ್ರೇ ಮಾಡಿ. ವಾಟರ್ ಮೆಲನಲ್ಲಿ ಇವಾಗ ಕಾಯಿ ಬಿಡ್ತಾ ಇದೆ. ಈ ಟೈಮಲ್ಲೇ ಪೆಸ್ಟ್ ಅಟ್ಯಾಕ್ ಆಗಿದೆ. ಚಳಿಗಾಲದಲ್ಲಿ ಪೆಸ್ಟ್ ತುಂಬಾ ಜಾಸ್ತಿ ಆಗುತ್ತೆ. ಈ ಸೊಲ್ಯೂಷನನ್ನು ಇದೇ ಮೆಷರ್ಮೆಂಟಲ್ಲಿ ನೀವು ಯಾವ ಗಿಡಕ್ಕೆ ಬೇಕಾದರೂ ಬಳಸಬಹುದು. ಹಾಗೆಯೇ ಇದೇ ಸೊಲ್ಯೂಷನ್ನ ಏನು ಬೂದಿ ರೋಗ ಅಂತ ಹೇಳಿದ್ವಿ, ಪೌಡರಿ ಮಿಲ್ಡ್ಯೂ, ಅದಕ್ಕೆ ಕೂಡ ಇದನ್ನು ಬಳಸಬಹುದು. ಇದೇ ರೀತಿ ಸ್ಪ್ರೇ ಮಾಡೋದ್ರಿಂದ ಈ ಕೀಟ ಸಮಸ್ಯೆ ಜೊತೆಗೆ ಬೂದಿ ರೋಗ ಪರಿಹಾರ ಆಗತ್ತೆ. ತುಂಬ ಜಾಸ್ತಿ ಕೀಟಗಳಿದ್ದು ಅಥವಾ ಬೂದಿ ರೋಗ ತುಂಬ ಜಾಸ್ತಿಯಾಗಿ ಸ್ಪ್ರೆಡ್ ಆಗಿದ್ದರೆ ಒಂದು 2 to 3 days gap ಕೊಟ್ಬಿಟ್ಟು ಇನ್ನೊಂದು ಸರ್ತಿ ಸ್ಪ್ರೇ ಮಾಡಿ. ಬೂದಿ ರೋಗದಲ್ಲಿ ಮುಖ್ಯವಾಗಿ ಏನು ಅಂತ ಅಂದರೆ ಸ್ಟಾರ್ಟಿಂಗಲ್ಲಿ ಆ ಇನ್ಫೆಕ್ಷನ್ ಗೊತ್ತಾಗಿದ್ದ ಸ್ಟಾರ್ಟಿಂಗಲ್ಲೇ ಆ್ಯಕ್ಷನ್ ತೊಗೊಂಡ್ಬಿಡಬೇಕು. ಆವಾಗ ನೀವು ಜಾಸ್ತಿ ಸ್ಪ್ರೆಡ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದಕ್ಕಾಗುತ್ತೆ. ತುಂಬ ಸ್ಪ್ರೆಡ್ ಆದಮೇಲೆ ಆ್ಯಕ್ಷನ್ ತೊಗೊಳ್ಳೋದು ಲೇಟ್ ಆಯಿತು ಅಂತ ಅಂದರೆ ಅದು ಗಿಡವನ್ನೇ ಸಾಯಿಸಿಬಿಡುತ್ತೆ. ಹಾಗಾಗಿ ಬೂದಿ ಬೂದಿ ಥರ ಎಲ್ಲಾದರೂ ಎಲ್ಲೆಲ್ಲಿ ಸ್ಪಾಟ್ ಸ್ಪಾಟ್ ಕಾಣಿಸಿದ ತಕ್ಷಣವೇ ಇಮಿಡಿಯೇಟಾಗಿ ಈ ರೀತಿ ಸೊಲ್ಯೂಷನ್ನ ರೆಡಿ ಮಾಡಿಕೊಂಡು ಆ್ಯಕ್ಷನ್ ತೊಗೊಳ್ಳಿ. ನೋಡಿ, ನಮ್ಮ ಮನೇಲಿರುವಂತಹ ಈ ಡೇರೆ ಹೂವಿನ ಗಿಡಕ್ಕೆ ಹೇಗೆ ಬೂದಿ ರೋಗ ಬಂದಿದೆ ಅಂತ ಹೇಳಿ ಇದು ಸ್ಟಾರ್ಟಿಂಗಲ್ಲೇ ನೋಟಿಸ್ ಮಾಡಿ ಸ್ಪ್ರೇ ಮಾಡಿಬಿಡ್ಬೇಕು. ಇಲ್ಲಾಂದರೆ ಒಂದು ಗಿಡಕ್ಕೆ ಬಂದ್ರೇ ಪೂರ್ತಿ ಗಿಡಗಳಿಗೆ ಅಟ್ಯಾಕ್ ಆಗುತ್ತೆ. ಹಾಗಾಗಿ ಇಮಿಡಿಯೇಟಾಗಿ ಸ್ಪ್ರೇ ಮಾಡಿ. ತಕ್ಷಣ ನಿಮಗೆ ನೆಕ್ಸ್ಟ್ ಡೇನೇ ರಿಸಲ್ಟ್ ಗೊತ್ತಾಗುತ್ತೆ. ಆ ಬೂದಿ ಬೂದಿ ಇರೋದೇನಿದೆ ಅದರ ಪ್ರಮಾಣ ಕಡಿಮೆ ಆಗಿರುತ್ತೆ. ಇನ್ನೊಂದು 2 to 3 days gap ಕೊಡಿ. ಗ್ಯಾಪ್ ಕೊಟ್ಟು ಇನ್ನೊಂದು ಸರ್ತಿ ಸ್ಪ್ರೇ ಮಾಡಿ. ಆವಾಗ ನಿಮಗೆ ತುಂಬ ನೋಟಿಸಬಲ್ ರಿಸಲ್ಟ್ ಸಿಗತ್ತೆ. ಫ್ರೆಂಡ್ಸ್, ಚಾನಲಲ್ಲಿ ಕರಿಬೇವಿನ ಗಿಡವನ್ನು ಬುಷಿಯಾಗಿ ಇಡಬೇಕು ಅಂತಂದರೆ ಜೊತೆಗೆ ಅದರ ಎಲೆಯ ಘಮವನ್ನು ಹೆಚ್ಚಿಸೋದಕ್ಕೆ ಒಂದೊಳ್ಳೆ ಸಿಂಪಲ್ ಆರ್ಗ್ಯಾನಿಕ್ ಸೊಲ್ಯೂಷನ್ನ ತಿಳಿಸಿದ್ದೀನಿ. ಆ ವಿಡಿಯೋನ ಮಿಸ್ ಮಾಡದೆ ನೋಡಿ, ನಿಮಗೆ ತುಂಬ ಇನ್ಫಾರ್ಮೇಟಿವ್ ಅಂತ ಅನಿಸುತ್ತೆ. ಜೊತೆಗೆ ಮುಂದಿನ ದಿನಗಳಲ್ಲಿ ತುಳಸಿ ಗಿಡದ ಬಗ್ಗೆ, ರಾಮ ತುಳಸಿ ಅಥವಾ ಕೃಷ್ಣ ತುಳಸಿ ಇದರಲ್ಲಿ ಯಾವುದನ್ನು ಪೂಜೆಗೆ ಬಳಸಬೇಕು, ಹೇಗೆ ಕೇರ್ ಮಾಡಬೇಕು, ಇಂಡೋರಲ್ಲಿ ಇದ್ರೂ ಸಹ ತುಳಸಿ ಗಿಡ ಹೆಲ್ದಿಯಾಗಿ ಇರಬೇಕು ಅಂತ ಅಂದರೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ತುಳಸಿ ಗಿಡಕ್ಕೆ ಹೆಚ್ಚು ಬಿಸಿಲಿನ ಅಗತ್ಯ ಇರುತ್ತೆ. ಆದ್ರೂ ಸಹ ಇಂಡೋರಲ್ಲಿ ನಾವು ಯಾವ ರೀತಿ ಬೆಳೆಸಬಹುದು ಅನ್ನೋ ಒಂದು ಸಣ್ಣ ಟ್ರಿಕ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ನೇಹಿತರೆ, ನಾನು ನಿಮಗೆ ಹಿಂದಿನ ಕೆಲವು ತಿಂಗಳುಗಳ ಹಿಂದಿನ ವಿಡಿಯೋದಲ್ಲಿ ಅರಿಶಿಣನ ನೆಲದಲ್ಲಿ ಹಾಕಿರೋದ್ರ ಬಗ್ಗೆ ಹೇಳಿದ್ದೆ. ಇದು ಆರ್ಗ್ಯಾನಿಕ್ ಆಗಿ ನಾವು ಮನೆ ಬಳಕೆಗೆ ಅರಿಶಿಣ ಮತ್ತು ಶುಂಠಿಯನ್ನು ಹಾಕಿದ್ವಿ. ಈಗ ಆ ಅರಿಶಿಣದಲ್ಲಿ ಹೂ ಬಿಡ್ತಾ ಇದೆ ನೋಡಿ, ಹೇಗಿದೆ ಅರಿಶಿಣದ ಹೂ, ಎಷ್ಟು ಬ್ಯೂಟಿಫುಲ್ ಕಲರ್, ಚಂದದ ಹೂ ಬಿಡ್ತಾ ಇದೆ. ಅಂದರೆ ಈಗ ಗೆಡ್ಡೆ ರೆಡಿ ಆಗ್ತಾ, ಇದು ಮೆಚ್ಯೂರ್ಡ್ ಸ್ಟೇಜಲ್ಲಿ ಬರ್ತಾ ಇದೆ ಅಂತೇಳಿ ಇನ್ನೊಂದೆರಡು ತಿಂಗಳಲ್ಲಿ ಫುಲ್ ಎಲೆ ಎಲ್ಲ ಒಣಗಿ ಹೋಗುತ್ತೆ. ಆಗ ಅರಿಶಿಣನ ಹಾರ್ವೆಸ್ಟ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಅರಿಶಿಣದ ಎಲೆ ಕಡುಬು ಮಾಡೋಣ ಅಂತ ಇಷ್ಟು ಎಲೆಯನ್ನು ಹಾರ್ವೆಸ್ಟ್ ಮಾಡಿದ್ದೀನಿ. ಕಾಯಿ ತುರಿ, ಬೆಲ್ಲ, ಏಲಕ್ಕಿ ಹಾಕಿ ಅಕ್ಕಿಯನ್ನು ರುಬ್ಬಿ ಪೇಸ್ಟ್ ಮಾಡಿ ಹಚ್ಚಿ ಆ ಹೂರಣವನ್ನು ಈ ಎಲೆಯಲ್ಲಿ ಹಾಕಿ ಬೇಯಿಸಿದ್ರೆ ರುಚಿ ರುಚಿಯಾದ ಅರಿಶಿಣದ ಎಲೆ ಕಡುಬು ರೆಡಿ ಆಗತ್ತೆ. ಯಾರಿಗೆಲ್ಲ ಇಷ್ಟ ನನಗೆ ತಿಳಿಸಿ. ಹಾಗೆ ನೀವು ಕೂಡ ಮನೆಯಲ್ಲಿ ಆರ್ಗ್ಯಾನಿಕ್ ಆಗಿ ಹೀಗೇ ಬೆಳೆಸಿ ರುಚಿನ ಎಂಜಾಯ್ ಮಾಡಿ. ಚಳಿಗಾಲದ ಟೈಮ್ ಆಗಿರೋದ್ರಿಂದ ಸಾಧ್ಯವಾದಷ್ಟು ಬೆಂಡೆಕಾಯಿ ಗಿಡಗಳನ್ನು ಸ್ವಲ್ಪ ಕೇರ್ ಮಾಡಿ, ನೀರು ಕಡಿಮೆ ಹಾಕಿ. ಬೆಂಡೆಕಾಯಿ ಮಾತ್ರ ಅಲ್ಲ, ಯಾವುದೇ ಹೂ ಬಿಡುವ ಗಿಡ, ಗುಲಾಬಿ ಗಿಡ ಆಗಿರಲಿ, ಕರಿಬೇವಿನ ಗಿಡ, ತುಳಸಿ ಗಿಡ ಎಲ್ಲದಕ್ಕೂ ಅಷ್ಟೇ ನೀರನ್ನು ಸ್ವಲ್ಪ ನೋಡ್ಕೊಂಡು ಹಾಕಿ, ತುಂಬ ಜಾಸ್ತಿ ನೀರನ್ನು ಹಾಕೋದಕ್ಕೆ ಹೋಗಬೇಡಿ. ಆಮೇಲೆ ಈ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಈ ಕಾಯಿಗೆ ಏನಂತ ಹೇಳ್ತಾರೆ ಅಂತ ಹೇಳಿ. ಯಾರೆಲ್ಲ ಹೇಳಿದ್ದೀರಾ ಅವ್ರಿಗೆ ಸೀಡ್ಸನ್ನು ಸೆಂಡ್ ಮಾಡ್ತಾ ಇದ್ದೀನಿ. ಜೊತೆಗೆ ಈ ವಿಡಿಯೋದಲ್ಲಿ ಕೂಡ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ. ಇದು ಯಾವ ಕಾಯಿ, ಇದಲ್ಲ, ಈ ಕಾಯಿ ಅಂತ ಮಿಸ್ ಮಾಡ್ಕೋಬೇಡಿ, ಇದು ಚಪ್ರದವರೆಕಾಯಿ. ಸೊ ಈ ಕಾಯಿ ಅಲ್ಲ, ಇದಕ್ಕೂ ಹಿಂದೆ ತೋರಿಸಿದ್ನಲ್ಲ ಆ ಕಾಯಿಯನ್ನು ಯಾವ ಕಾಯಿ ಅಂತ ಹೇಳಿ ಕರೀತಾರೆ, ಅದನ್ನು ಹೇಗೆ ಅಡುಗೆಗೆ ಬಳಸಬೇಕು ಅಂತ ಯಾರು ಇನ್ಫಾರ್ಮ್ ಮಾಡ್ತೀರಾ ಅವರಿಗೆ ಈ ನಮ್ಮ ಕಡೆಯಿಂದ ಸೀಡ್ಸನ್ನು ಸೆಂಡ್ ಮಾಡ್ತೀವಿ. ಕಮೆಂಟಲ್ಲಿ ತಿಳಿಸಿ. ಓಕೆನಾ ಸ್ನೇಹಿತರೆ, thank you so much ಈ ವಿಡಿಯೋನ ನೋಡಿದ್ದಕ್ಕೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಒಂದೊಳ್ಳೆ ಗಾರ್ಡನ್ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅನ್ನೋ ಭರವಸೆಯೊಂದಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Till then take care, bye bye, happy gardening. ಮರಿಬೇಡಿ, ಇದು ನಿಮ್ಮ garden channel Keerthi Chethan in Kannada. ನಾನು ನಿಮ್ಮ garden friend Keerthi Chethan signing off. Bye bye, take care.